ನಿಮ್ ಜೊತೆ ನಿಮ್ ಜೊತೆ ಯಾವತ್ತೂ ನಾನಾಗ್ಲಿ ನಮ್ಮ ಎಲ್ಲ ನಾಯಕರಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ ನಮ್ಮ ಆರ್ ಅಶೋಕ್ ಎಲ್ಲರೂ ನಾನು ನಿಮ್ ಜೊತೆ ಇರ್ತೀವಿ ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್ನು ನ್ಯಾಯ ಕೇಳಕ್ಕೆ ಅಂತ ಇಲ್ಲಿ ಸೇರಿದೀವಿ ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳಾಡೋಣ ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ ಅಂತಹ ಮನಸ್ಸುಗಳನ್ನು ಕೂಡ ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ ನನ್ನೆಲ್ಲ ಮೊನ್ನೆ ಆದಿತ್ಯನಾಥ್ ಬೇಕಲ್ವಾ ಚುನಾವಣೆ ಬಂದ ಕೂಡಲೇ ನಿಮಿಷ ಕೇಳಿಸ್ತೇರಿ ನಿಮಗೆ ಹೇಳ್ತಿರೋದು ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಇವತ್ತು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಆದ್ರೆ ಉತ್ತರ ಪ್ರದೇಶ ಜನ ಚುನಾವಣೆ ಬಂದಾಗ ನನ್ನ ಗೌಡ ನ ಲಿಂಗಾಯತ ನ ಕುರುಬ ನ ಎಸ್ ಸಿ ಎಸ್ ಜೆ ಓಟಾಕಲ್ಲ ಅವ್ರಿಗೆ ಹಿಂದೂಗಳಾಗ ಓಟಾಕ್ತಾರೆ ಚುನಾವಣೆ ಬಂದಾಗ ಕೂಡ ಈ ಚುನಾವಣೆಗೆ ಬಂದಾಗ ಕೂಡ ಉದಯಣ್ಣ ಕವರಿಗೆ ಕಾಸ ಕೊಟ್ಟ ಅಕ್ಷತೆ ಇಟ್ಟು ಕೊಡ್ಲಿ ಇಲ್ಲಿ ಟಿ ಸಿ ತಮ್ಮಣ್ಣ ಒಳ್ಳೆ ಕೆಲಸ ಮಾಡಿದ್ರು ಸ್ವಾಮಿ ಅಂಗನ ಇದ್ರು ಇವ್ರಿ ಬಿಟ್ರಿ ಜೂಜಾರ್ ಅವ್ರನ್ನ ಗೆಲ್ಲಿಸ್ಬಿಟ್ರಿ ನೀವು ನೀವು ಚುನಾವಣೆ ಬಂದಾಗ ಕವರಿ ಕಾಸಾಕೋರ್ನ ಜೂಜಾರ್ ಸೋರ್ನ ಗೆಲ್ಲಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಬರಬೇಕು ಅಂದ್ರೆ ಅಲ್ಲಿಂದ ಕಟ್ಟಬರ್ಬೇಕು ನಮ್ಮ ಹತ್ರ ನಮ್ಮ ಹತ್ರನ ಶಕ್ತಿ ಇದೆ ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಕಾದ್ರೆ ನೀವು ನೀವು ಸೇರಿತೀವಿ ಬರೀ ಘೋಷಣೆ ಹಾಕಿದ್ರೆ ಸಾಕಾಗಲ್ಲ ಮನೆಗೆ ಹೋಗಿ ಆದ ಕೂಡ ನೀವು ಹಿಂದೂಗಳಾಗಿ ಒಗ್ಗಟ್ಟಾಗಿರ್ಬೇಕು ಬಂಧುಗಳೇ ನೇರವಾಗಿ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತ ಜೆಡಿಎಸ್ ಡಿ ನ ಎಲ್ಲ ಮುಖಂಡರೇ ಸದ್ಯದಲ್ಲಿ ಇಲ್ಲಿಗೆ ಆಗಮಿಸಲಿರುವಂತಹ ಜೆಡಿಎಸ್ನ ಜೇನು ತಂಡ ಆಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ ಈ ಮಂಡ್ಯದಲ್ಲಿ ಏನೇ ಹೋರಾಟ ಇದ್ರು ಕೂಡ ಅದಕ್ಕೆ ಸದಾ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕುಮಾರಣ್ಣ ಅವರೇ ಹಾಗೂ ತಾಲಿಬಾನಿ ಸರ್ಕಾರ ಬರುತ್ತೆ ಅಂತ ಬಂದಿರೋದು ಗ್ಯಾರಂಟಿ ಇಲ್ವಾ ಬಂದಿದೆ ಅಂತ ಗೊತ್ತಾಗ್ತಲ್ವಾ ಮೊದಲು ಇದೇ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ಪಿ ಎ ಕೇಸು ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಕೇಸ್ ಹಾಕ್ಬಿಟ್ಟು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಚೀಫ್ ಚೆಕ್ಅಪ್ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರು ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ಕೂಡ ಕ್ಯಾಬಿನೆಟ್ ಎದುರುಗಡೆ ಇತ್ತು ಕೇಸನ್ನು ವಾಪಸ್ಕೊಂಡ್ರೆ ಇಲ್ವಾ ಅದಾದ್ರೆ ಡಿಜೆಹಳ್ಳಿ ಹಳ್ಳಿ ಪ್ರಕರಣದಲ್ಲಿ ಬಂದು ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆ ಮೇಲೆ ದಾಳಿ ಆಯ್ತು ಆರು ವಿರುದ್ಧ ಕೇಸ್ ವಾಪಸ್ ತಗೊಂಡ್ರೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಹಿಂದೂಗಳ ರೈತರ ಭೂಮಿಯನ್ನ ಕಬಳಿಸಿಕೆ ನೋಟಿಫಿಕೇಶನ್ ಅಲ್ವಾ ನನ್ನೆಲ್ಲ ಮೊನ್ನೆ ಈದ್ ಈದ್ ಸಭೆಯಲ್ಲಿ ಹೇಳ್ತಾರೆ ಮುಸಲ್ಮಾನರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಶಾಂತಿ ಮಸೀದಿ ಮೇಲೆ ಇಟ್ಕೊಂಡು ಕಲ್ಲೋಡ್ದಾರಲ್ಲ ಇವರೇ ಶಾಂತಿ ಪ್ರಿಯರ ನಾನೇ ಸಿದ್ದರಾಮಯ್ಯ ಇಸ್ಲಾಮಿಕ್ ರಾಷ್ಟ್ರಗಳಿದಾವೆ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳು ಯಾವ ಒಂದು ದೇಶದಲ್ಲಿ ಶಾಂತಿಯಿಂದ ಇದ್ದಾರೆ ಅವರು ಎಲ್ಲ ಮೈನಾರಿಟಿ ಇದಾರೆ ಬೇರೆಯವ್ರನ್ನ ಶಾಂತಿಯಿಂದ ಇರೋ ಕೊಟ್ಟಿದ್ದಾರೆ ಹೆಂಗ ಶಾಂತಿ ಪ್ರಿಯರು ಶಾಂತಿ ಪ್ರಿಯರ ಮತ್ತೂರ ಕಲ್ಲೋಡಿದ್ದಾರೆ ಇದೇ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ನಮ್ಮ ಗಣೇಶನ್ನು ಕೂಡ ಬಂಧಿಸಿ ಕರ್ಕೊಂಡು ಹೋಗುವಂತ ಸ್ಥಿತಿ ಬಂದ ನಮ್ಮ ಮದ್ದೂರಿನಲ್ಲಿ ಈ ಪರಿಸ್ಥಿತಿ ಬಂದಿದೆ ಬಂಧುಗಳೇ ಹಾಗಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯವರನ್ನು ಕಂಡಿದ್ದಾಳೆ ಯಾಕಂದ್ರೆ ಇವತ್ತು ಗಣೇಶ ಪ್ರೊಸೆಷನ್ ಆಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಲ್ನಲ್ಲಿ ಬರ್ತಾರೆ ಯಾಕೆ ಅಂತಂದ್ರೆ ಒಂದ್ ನಿಮ್ಸಾಡ ಮಾತಾಡ ಪೊಲೀಸರು ಬೈಬೇಡ ನೀನು ನನ್ನೆದ್ರೆ ಮುಂದನೂ ಪೊಲೀಸರು ನಾನು ಪೊಲೀಸರು ಬರೋಣ ಪೊಲೀಸರು ಸ್ವಲ್ಪ ಗಮನಿಂದ ಬರ್ತಾರೆ ಯಾಕೆ ಅಂತಂದ್ರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗತ್ತೆ ಅಂತಲ್ಲ ಬೇರೆಯವರಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತ ಬರ್ತಾರೆ ಅಲ್ಲ ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ನೀರ್ ಕುಡಿದು ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ಇಟ್ಕೊಂಡಿರೋಂತವ್ರು ಅವ್ರು ಕಲ್ಪಿಸಾಡ್ತಾರೆ ಅಂತ ಬರ್ತಾರೆ ಇವತ್ತು ನಾ ಪೊಲೀಸ್ ಇಲಾಖೆಗೆ ಸ್ಪೆಸಿಫಿಕ್ ಆಗಿ ಇಷ್ಟೇನಂತ ಮನವಿ ನಮ್ಮ ಎಲ್ಲ ಪೋಲಿಸ್ ಏಯ್ ಹಂಗಾರ ಮಾತಾಡಬೇಡ ಬೈ ಉತ್ಕೊಳ ಏಯ್ ಕಕ್ಷಪ್ಪ ಮಾತಾಡಬೇಡ ಕೊಡ ಮಾತಾಡೋಣ ಇವ್ ಮೈ ಇವ್ ಇದೇ ತರ ಬೈಯೋಣ ಆದ್ರೆ ನಾನ್ ಹಿಂದೆ ಓಡಾಡ್ತೀನಿ ಮಾತಾಡೋಣ ಬೈಬೇಡನು ಇರುವಂಥ ಕಕ್ಷಪ ಇಲ್ಲ ಪೊಲೀಸ್ ಇಲಾಖೆಯವರು ಇವತ್ತು ಎಲ್ಲಾ ಕಡೆ ಗಣೇಶ ಪ್ರೋಸೆಸ್ ಒಂದು ಚಿಕ್ಕ ಪುಟ್ಟದಾದ್ರೂ ಕೂಡ ನಮ್ಮ ಪ್ರೊಟೆಕ್ಷನ್ ಬಂದು ನಿಂತ್ಕೊಳ್ತಾರೆ ಆದ್ರೆ ಇವತ್ತು ಪೊಲೀಸ್ ಇಲಾಖೆನ ನೀವು ಬೈತೀರಲ್ಲ ಪೊಲೀಸ್ ಇಲಾಖೆ ಇದೇ ಉತ್ತರ ಪ್ರದೇಶದಲ್ಲಿರುವಂತ ಪೊಲೀಸರು ನಮ್ಮ ಗಳಲ್ಲಿ ಬಂದು ಅವರು ಟೀಚರ್ಗೆ ಡಾನ್ಸ್ ಮಾಡ್ತಾರೆ ಯಾಕೆ ಹೇಳಿ ಯೋಗಿ ಆದಿತ್ಯನಾಥ್ ಇದಾರೆ ತಾಲಿಬಾನಿ ಮನಸ್ಥಿತಿ ಇರುವಂತ ಸಿದ್ದರಾಮಯ್ಯ ಕೂರಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಅವರನ್ನು ನಿಯ ಮಾಡಕ್ಕಾಗಲ್ಲ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಅಂತ ಅಂತಹ ಮನಸ್ಥಿತಿ ಕೊಡಲು ಅಧಿಕಾರ ಕೂರಿಸಿದ್ರೆ ಇದೇ ಪೊಲೀಸರು ನಮ್ಮ ಜೊತೆ ಅವರು ಸ್ಟೆಪ್ ಹಾಕಿರೋರು ಪೊಲೀಸರು ಹೋಗಬೇಡಿ ನೀವು ಅವರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು ಅಂತ ಹೇಳಿ ಅವ್ರಿಗೆ ಮಂಚರ್ತೆ ಮೇಲ್ಗಡೆಯಿಂದ ನಿಮಗೆ ನಾರ್ಮಂಗಲದಲ್ಲಿ ಆರ್ಡ್ರೇನ್ ಬಂತು ಗೃಹ ಸಚಿವರು ಬಂದ್ರ ಕಲ್ಪಿಸಾಡಿದಾಗ ಬಂದ್ರ ಅಂಗಡಿಯ ಸುಟ್ಟಾಕ್ತ ಬಂದ್ರ ಸಣ್ಣ ಪುಟ್ಟ ಘಟನೆ ಅಂದ್ರು ಅಂತವ್ರು ನೀವು ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ಪೊಲೀಸರ ಬೈತ್ರಿ ಬೈಕ್ ಹೋಗಬೇಡಿ ಬಂಧುಗಳ ನಾನು ಇಷ್ಟೇ ಸ್ಪೆಸಿಫಿಕ್ ಆಗಿ ಪೊಲೀಸ್ ಇಲಾಖೆ ಎಲ್ಲ ವರಿಷ್ಠ ಅಧಿಕಾರಿಗಳಿದ್ರಿ ನಮ್ಮ ಹುಡುಗರು ನಮ್ ಡಿಮಾಂಡ್ ಇಷ್ಟೇನೆ ಅಲ್ಲಿ ಪ್ರೊಸೆಷನ್ ಹೋಗ್ತಾ ಇರ್ಬೇಕಾರೆ ಕಲ್ಲು ಬಿಸಾಡಿದ್ರಲ್ಲ ನೀವು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರೆ ಆದ್ರೂ ಮಸೀದಿ ಒಳಗಡೆ ಜಪ್ತಿ ಮಾಡಕ್ಕೆ ಸಿದ್ದರಾಮಯ್ಯ ಬಿಡಲ್ಲ ನನ್ಗೆ ಗೊತ್ತು ಆದ್ರೆ ನಮಗೆ ಪೊಲೀಸ್ ಇಲಾಖೆಯವರು ನಮಗೆ ಸ್ಪಷ್ಟವಾಗಿ ಭರವಸೆ ಕೊಡ್ಬೇಕು ಆ ಮಸೀದಿ ಒಳಗಡೆ ಮಸೀದಿ ಒಳಗಡೆ ಕಲ್ಲು ಹೆಂಗೋಯ್ತು ಕಲ್ಲು ಯಾವನು ಆ ಮುಲ್ಲ ಯಾವನವನು ಆ ಮುಲ್ಲ ಅರೆಸ್ಟ್ ಆಗಬೇಕು ಆ ಕಲ್ಲು ಬಿಸಾಡಿದವರು ಅರೆಸ್ಟ್ ಆಗಬೇಕು ಹಾಗೆ ನಮ್ಮಲ್ಲಿ ಇಲ್ಲಿ ನಮ್ಮ ಹೆಣ್ಮಕ್ಳು ಬಂದು ಪ್ರೊಟೆಸ್ಟಿ ಬಂದ್ರೆ ಅಲ್ಲಿ ಒಬ್ಬ ಹೆಣ್ಮಕ್ಳ ಮೇಲೆ ಅವರಿಗೆ ಲಾಠಿ ಚಾರ್ಜ್ ಮಾಡ್ತಿರಲ್ಲ ಯಾರ ಲಾಠಿ ಗೆ ಅವಕಾಶ ಮಾಡಿಕೊಟ್ಟಂತವರು ಅವ್ರ ಮೇಲೆ ಲಾಠಿ ಬೀಸಿದವರು ಯಾರ್ದವ್ರ ಆ ಅಧಿಕಾರಿಗಳ ಮೇಲೂ ಕೂಡ ಆಕ್ಷನ್ ಆಗಬೇಕು ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸನ ಈಗಲೂ ನಾನು ಎಲ್ಲ ನಮ್ಮೆಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಿಮಗೆ ಭರವಸೆ ಕೊಡ್ತೀನಿ ನಮ್ಮ ಹುಡುಗರು ಯಾರು ಕೂಡ ಕಲ್ಲೋಡೆ ಸಂಸ್ಕೃತಿಯಿಂದ ಅಲ್ಲ ಆತ್ಮರಕ್ಷಣೆಗೋಸ್ಕರವಾಗಿ ವಾಪಸ್ ತಿರುಗಿನಿಲ್ ತರಿಸ್ದೆ ಆಮೇಲೆ ಒಂದು ಯೋಚನೆ ಮಾಡಿ ಏಳ್ನೂರು ವರ್ಷಗಳ ಕಾಲ ಇಸ್ಲಾಮಿಕ್ ರೂಲ್ ಇರ್ಬೋದು ಇನ್ನೂರು ವರ್ಷ ಬ್ರಿಟಿಷ್ ರೂಲ್ ಇರ್ಬೋದು ಇಷ್ಟಾಗಿಯೂ ಎಂಬತ್ ಪರ್ಸೆಂಟ್ ಹಿಂದೂಗಳಿದ್ರೆ ಅಂದ್ರೆ ನಮ್ಮ ಹತ್ರ ಹತ್ರ ನಾವು ಆದರ್ಶವಾಗಿ ಶಿವಾಜಿ ಮಹಾರಾಜ ಇಟ್ಕೊಂಡಿದೀವಿ ಪ್ರಾಣ ಪ್ರತಾಪ್ ಇಟ್ಕೊಂಡಿದೀವಿ ನಮ್ಮ ನಮ್ಮವರ ಯಾರ ಮೇಲೂ ಕೂಡ ದೌರ್ಜನ್ಯ ಮಾಡಿದ್ದ ಉದಾಹರಣೆ ಇಲ್ಲ ಹಿಂದೂಸ್ ನೆವರ್ ಆಕ್ಟ್ ಅವ್ರು ಯಾರು ಕಲ್ಪಿಸೋಣ ಕಲ್ಪಿಸೋಣ ಸುಮ್ಮನೆ ಬಿಡೋಲ್ಲ ಪೊಲೀಸ್ ಇಲಾಖೆಗೆ ದಯವಿಟ್ಟು ಮನವಿನ ಮಾಡ್ಕೊಳ್ತೀನಿ ನಾವು ಶಾಂತಿಯುತವಾಗಿ ತೆರಳುತ್ತೀವಿ ಆದ್ರೆ ನೀವು ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡಿ ಆ ಮುಲ್ಲ ಅರೆಸ್ಟ್ ಮಾಡ್ತೀರಾ ಕಲ್ ಆ ಕಲ್ ತಗೊಂಡೋಗಿರೋರು ಯಾರು ಆ ಮಸೀದಿನ ಪಾಗಲು ಮುಚ್ಚಿಸ್ಬೇಕು ನೀವು ಮಸೀದಿ ಕಲಿಸುತ್ತೂರಿನಲ್ಲಿ ಮೈಸೂರಿನಲ್ಲಿ ಮಾಡ್ನಹಳ್ಳಿನಲ್ಲೂ ಕೂಡ ಎರಡ್ ಸಾವಿರದ ಹತ್ತೈದರಲ್ಲಿ ಇದೇ ಸಿದ್ದರಾಮಯ್ಯನವರು ಇರ್ಬೇಕಾದ್ರೆ ರಾಜು ಮಾಡೋ ಕೆಲಸ ಆಯ್ತು ಅವತ್ತು ಬಿಟ್ಟಿಲ್ಲ ಅವತ್ತು ಮಸೀದಿ ಮುಚ್ಚಿಸಿದ ನೀವು ಮುಚ್ಚಿಸ್ತೀರಾ ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡ್ತೀರಾ ನಾವು ಶಾಂತಿಯುತವಾಗಿ ಮನೆ ಕೇಳಿ ನಾನ್ ಪೊಲೀಸ್ ಇಲಾಖೆಯಿಂದ ಈ ಭರವಸೆನ ಭರವಸೆನ ನಾನು ಇಷ್ಟನ್ನ ಕೇಳ್ತೀನಿ ನಿಮ್ಮೆಲ್ಲರ ಪರವಾಗಿ ಇನ್ನೂ ಏನಾದ್ರು ನಿಮ್ ಡಿಮಾಂಡ್ ಇದ್ರೆ ಹೇಳಿ ನಾನು ಪೊಲೀಸರಿಗೆ ಹೇಳ್ತೀನಿ ಮತ್ತೆ ಮುಸಲ್ಮಾನ ಕೇಳಿ ಬೈತೇನೆ ಅಲ್ಲನ್ ಬಿಟ್ಟರೆಲ್ಲೇವ್ರಿಲ್ಲ ನಿಮ್ದೇವ್ರೊಬ್ರೇದ ಅಲ್ರ ದೇವ್ರಿಲ್ಲ ಅಂತಿರಲ್ಲ ಅರಬ್ಬಿಂದ ಇಲ್ಲಿಗೆ ಹಾಕ್ರಿ ಬಂದಿದಿರಿ ನೀವು ನಿಮ್ಮದು ಮರುಭೂಮಿನಲ್ಲಿ ಹುಟ್ಟಿದಂತ ಬರಡು ನಿಮ್ದು ಅಲ್ಲಿ ನಮ್ದು ಸಮೃದ್ಧವಾದ ಧರ್ಮ ಇದು ನೆಲ ಜನನ ಪ್ರೀತಿಸ್ತೀವಿ ನಾವು ಮೇಲೆ ಮಸೀದಿ ಎದ್ರುಗಡೆ ಅವತ್ತು ಕೂಡ್ಲಕ್ಕೆ ಹೋಗ್ಬಾರ್ದಂತ ನೀವು ಮಾತ್ರ ಅಲ್ಲೊಂದು ಬಿಟ್ಟರೆ ದೇವರಿಲ್ಲ ದೇವರಿಲ್ಲ ಅಂತ ಮೂರು ವರ್ಷ ಮೂರು ಹತ್ತು ರೂಪ ಕಾಮಡಿ ಪಚಾಯಿಸ್ತೀರಿ ಅದನ್ನ ನಾವು ಕೇಳಿಸ್ಕೊಡಲ್ವ ಹಾಗೆ ಮಸೀದಿ ಎದ್ರಗಡೆ ಅವತ್ತು ಕೂಡ್ಲೇಕ್ ಮಾಡಬೇಡಿ ಮಸೀದಿ ಎದ್ರಗಡೆ ಅವು ಕೂಡ್ಲೇ ಟೀ ಹಾಕ್ಬೇಡಿ ಅಂತ ಹೇಳ್ತಿರಲ್ಲ ಇದನ್ನು ಪೊಲೀಸ್ರೇ ಇದನ್ನು ಕೂಡ ನ್ಯಾಯ ಅಲ್ಲ ಆಳುವರೆ ಹನ್ನೆರಡೂವರೆ ವರ್ಷಕ್ಕೆ ಬದಲಾಗ್ತಾರೆ ಆಳುವರೆ ಎರಡುವರೆ ವರ್ಷಕ್ಕೆ ಬದಲಾಗ್ತಾರೆ ಆದರೆ ನೀವು ನೀವು ಸರ್ವೇಸ್ ಇರೋವರೆಗೂ ಕೂಡ ಜನರ ಸೇವೆಯನ್ನು ಮಾಡುವಂಥವ್ರು ದಯವಿಟ್ಟು ನಿಮ್ಮಿಂದ ನಾವು ಇದನ್ನ ನಿರೀಕ್ಷೆ ಮಾಡಲ್ಲ ಅನ್ನೋದನ್ನ ವಿನಮ್ರವಾಗಿ ನಾನು ನಮಗೆ ಹೇಳಲಿಕ್ಕೆ ಬಯಸ್ತೇನೆ ಈಗ ನಮ್ಮ ಹುಡುಗರದ ಏನ್ ಡಿಮಾಂಡ್ ಇದೆ ಪ್ರೊಸೆಷನ್ ತಗೊಂಡು ಹೋಗ್ತಾರೆ ಅವಕಾಶವನ್ನು ಮಾಡಿಕೊಡಿ ಜೊತೆಗೆ ಮಸೀದಿ ಏನಿದೆ ಮಸೀದಿ ಕಲ್ಲಾಗಿ ಬಂತು ಆ ಮುಲ್ಲ ಯಾರು ಅವರು ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಮಾಡ್ತೀವಿ ಇಂಥ ಸ್ಪೆಸಿಫಿಕ್ ಟೈಮ್ ಒಳಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಭರವಸೆನ ಕೊಟ್ಟರೆ ನಾವು ಇಲ್ಲಿಂದ ತೆರಳ್ತೀವಿ ಸಿದ್ದರಾಮಯ್ಯನವರು ಭಾರತ್ ಮಾತಾಕಿ ಹಾಗೂ ಈ ಒಂದು ಆಯ್ತು ಈ ಪಕ್ಷಾತೀತ ಮುಖ್ಯಮಂತ್ರಿ ಆದಾಗ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿನಲ್ಲಿ ಒಂದ್ ನಿಮಿಷ ಮಾತಾಡೋದು ಭಾರತ್ ಮಾತಾಕಿ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಮಹಿಷ ದಸರಾ ಒಂದು ಅನಿಷ್ಟ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ರು ಆ ಮಹಿಷ ದಸರಾವನ್ನ ಹೊಸಕಿ ಹಾಕಿದೀವಿ ಮೆಟ್ಟಿ ನಿಂತಿದ್ವಿ ಇಲ್ಲಿ ಬಂದಿರೋದು ಇಲ್ಲಿ ಬಂದಿರೋದನ್ನು ಕೂಡ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಕಲಬಿಸಿದವರಿಗೆ ಪನಿಷ್ಮೆಂಟ್ ಆಗಬೇಕು ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿರೋದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಸೇರಿದಿರಿ ನಿನ್ನೆ ರಾತ್ರಿಯಿಂದಲೂ ಹೋರಾಟ ಮಾಡ್ತಾ ಇದ್ದೀರಿ ಹಾಗೆ ಈ ಹೋರಾಟಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವರ ಸಹಕಾರದಿಂದಲೇ ಇವತ್ತು ಇಡೀ ರಾಜ್ಯಕ್ಕೆ ಇಲ್ಲಿ ನಡೀತಾ ಇರೋದು ಏನು ಅನ್ನೋದು ಗೊತ್ತಾಗಿದೆ ಒಂದೇ ವಿಚಾರ ಬಂದಂತ ಸಂದರ್ಭದಲ್ಲಿ ಇದೇ ಮಂಡ್ಯ ಬಂದಿದ್ದೆ ನಾವು ಹೇಳಿದ ಅವತ್ತು ದಯವಿಟ್ಟು ನೀವು ಈ ಸಾರಿ ಏನಾದ್ರು ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ರೆ ದಯವಿಟ್ಟು ಪ್ರೈವೇಟು ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ ಪೊಲೀಸರು ಯಾವತ್ತೂ ಕೂಡಲ್ಲೀಜಾ ಆಫ್ ಮಾಡಪ್ಪ ಪೊಲೀಸರು ಡಿಜೆ ಆಫ್ ಮಾಡಿಸಿ ಮನೆ ಹತ್ರ ಹೋಗಿ ಲಾಠಿ ಚಾರ್ಜ್ ಮಾಡ್ತಾವ್ರಿ ಅಂತೇಳಿ ಯಾರೋ ಇಲ್ಲೊಬ್ರು ಆರೋಪ ಮಾಡಿದ್ರು ಒಂದ್ ಒಂದ್ ನಿಮಿಷ ಇಲ್ಲಿ ಎಸ್ ಪಿ ಎಸ್ ಪಿ ಎಸ್ ಪಿ ಅವ್ರು ಇಲ್ಲೇ ಇದಾರೆ ಎಲ್ಲರಿಗೂ ಕೂಡ ತಮ್ಗಳ ಮೂಲಕ ನಾನು ಎಸ್ ಇಲ್ಲೇ ಕರೀತೇನೆ ಇಲ್ಲೇ ಈಗ ಮನವಿ ಕೊಡ್ತೇನೆ ಮನವಿ ಕೊಟ್ಟು ಅವ್ರ ಮೂಲಕ ರೀ ಗೊತ್ತಾಯ್ತಾ ತಹಸೀಲ್ದಾರ್ ಎಸ್ ಇಡೀ ಧರ್ಮಸ್ಥಳನೇ ಅಪವಿತ್ರ ಮಾಡ್ತಿರಲ್ಲ ಇವತ್ತು ಮಸೀದಿ ಹೊರಗಡೆ ಕಲ್ಲು ರಾಡ್ಗಳು ಚಪ್ಪಡಿಗಳು ತಗೊಂಡೋಗ್ಬಿಟ್ಟು ಮೇಲಿದ ಸಿಟ್ ಆಯ್ತು ಅಂತ ಹೇಳಿದ್ರೆ ಆ ಮಸೀದಿನ ಸುಮ್ಮನೆ ಬಿಡ್ತೀರ ಇವತ್ತು ಇವತ್ತು ಇದು ಎಸ್ ಐ ಟಿ ಎಲ್ಲ ರಾಜ್ಯ ಸರ್ಕಾರ ಎಲ್ಲ ಎನ್ಐಎ ವರ್ಷ ಇದನ್ನ ಎನ್ ಐ ಎ ತನಿಖೆ ಮಾಡಬೇಕು ಮೂವತ್ತು ವರ್ಷದಿಂದ ಪತ್ತೂರಿನಲ್ಲಿ ಯಾವುದೇ ಒಂದು ಕೋಪಕಲ್ಪೆ ಕಲ್ಪ ಹಿಂದೂಗಳು ಸುರಕ್ಷತೆ ಶಾಂತಿಯನ್ನ ಕಾಪಾಡಿಕೊಂಡು ಬಂದಿದ್ದಂತದ್ದು ಇವತ್ತು ಹಾಳು ಮಾಡಿದಂಥವ್ರ ಮೇಲೆ ಇವತ್ತು ಎ ತನಿಖೆ ಆಗಿ ಅವರೆಲ್ಲರ ಮೇಲೆ ಭಯೋತ್ಪಾದಕರ ಪಟ್ಟಿಯಲ್ಲಿ ಸೇರಿಸ್ಬೇಕು ಇವತ್ತು ಹೌದಾ ಇಲ್ಲೂ ಸಮಾಜ ನಿಮ್ ಜೊತೆ ನಿಮ್ ಜೊತೆ ಯಾವತ್ತು ನಾನಾಗ್ಲಿ ನಮ್ಮ ಎಲ್ಲಾ ನಾಯಕರಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ ನಮ್ಮ ಆರ್ ಅಶೋಕ್ ಆಗ್ಲಿ ಎಲ್ಲರೂ ನಾನು ನಿಮ್ ಜೊತೆ ಇರ್ತೀವಿ ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್ ನ್ಯಾಯ ಕೇಳಕ್ಕೆ ಅಂತ ಇಲ್ಲಿ ಸೇರಿದೀವಿ ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನಾಡೋಣ ಅವತ್ತು ಅವ್ರಿಗೆ ಸೊಕೋರಿಟಿ ಕೊಟ್ಟರು ಇವತ್ತು ರಾಜ್ಯ ಆಯ್ತು ಯಾವೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ ಅವ್ರು ಎರಡನ್ನ ಸಚ ಮಾಡ್ಬೇಕು ಆಮೇಲೆ ನಾಳೆನ ಮದ್ವೆ ಬಂದು ನಾಳೆನ ಮೊದಲು ಬಂದು ಯಾರೇ ಕಾರಣಕ್ಕಾಗಿ ಕೊಡಲ್ಲ ಹಳ್ಳಿಗಳೆಲ್ಲ ಬರ್ತಾರೆ ಹಳ್ಳಿಗಳು ಜನ ಬರ್ತಾರೆ ಆಮೇಲೆ ಯಾವ್ದಕ್ಕೆ ಈಗ ನಮ್ಮ ರಾಜ್ಯ ಚಾರ್ಜ್ ಆಗೈತೆ ಆ ಅಧಿಕಾರಿಗಳು ಸ್ವಚ್ಛ ಮಾಡುವ ಹೋರಾಟ ಇಲ್ಲ ಆಗ್ಲೇಬೇಕು யாதே விசாரணை விட வேலை இதே டைமல் அதுல இந்த ನೀನೆ ನನ್ನ ಮಾಡಬೇಕು ಅಂತನೆ ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡಿದರೆ ಡೈ ಮಾಡಿ ನೀವು ತರ ಅರ್ಥ ಮಾಡಿಕೊಳ್ಳಿ ಇನ್ನು ಮುಂದೆ ಇನ್ನು ನಮ್ಮ ತಲೆ ತಲೆ ಇರುವದುವೇ ಡೈ ಮಾಡಿ ಸುಮ್ಮನೆ ಸುಮ್ಮನೆ ಇದೆ ನಮ್ಮ ತಲೆ ಇರುವದುವೇ ಯಾಕಂದ್ರೆ ನೀವು ಮುಸ್ಲಿಮಾನ್ರ ಅಂಗಡಿಗೋ ಹೋಗಬೇಡಿ ವ್ಯಾಪಾರ ಮಾಡಬೇಡಿ ಆ ಯಾರು ಪ್ರಚೋದನೆ ಮಾಡಿದರು ಆ ನಮ್ಮ ಕಾರಣ ಕಂಡಿಡಿಬೇಕು ಕನ್ನಡಿಬೇಕು ನಮ್ಗೆ ನಮಗೋಪ್ಸಿ ನಾವು ಏನು ಬೇಕು ನಿರ್ಣಯ ಮಾಡಬೇಕು ಮಾಡ್ತೀರಾ ಮಾಡ್ತಿದಾರ ಮಂಡ್ಯನ ಹಾಗಾಗಷ್ಟೇ ಹೇಳ್ತಾ ಇದೀನಿ ದಯವಿಟ್ಟು ಕಡೆ ನಿಮ್ಮ ಏರಿಯಾ ಎಲ್ಲೆಲ್ಲಿ ಇದೆ ಎಲ್ಲಾ ಕಡೆ ಪೊಲೀಸ್ ಡಿಪ್ಲೊಮೆ ಮಾಡಿದೀವಿ ಕಂಪ್ಲೀಟ್ ಆಗಿ ಎಲ್ಲಾ ಏರಿಯಾದಲ್ಲಿ ಪೊಲೀಸ್ ಇದ್ದಾರೆ ಯಾವುದೇ ಲಾಟಿ ಚಾರ್ಜ್ ಆಗಲಿ ಏನು ಆಗ್ಲಿ ಮಾಡಿಲ್ಲ ಬೆಳಗ್ಗೆ ನಿಮ್ ಜೊತೆ ನಾವೆಲ್ಲ ತಾಳ್ಮೆಯಿಂದ ವರ್ತನೆ ಮಾಡಿದೀವಿ ನೀವು ನಿಮಿಷ ಒಂದ್ ನಿಮ ಕೇಳಿ ಕೇಳಿ ನಾವೆಲ್ಲ ನೋಡಿ ಕೇಳಿ ಕೇಳಿ ನಾವೆಲ್ಲ ನಾವೆಲ್ಲ ಇರೋದು ನಾವೆಲ್ಲ ಇರೋದು ನಿಮ್ಮ ಸುರಕ್ಷತೆಗಾಗಿ ನಿಮ್ಮ ಭದ್ರತೆಗಾಗಿ ನಾವು ಇರ್ತೇವೆ ಸೈ ಮಾಡಿ ಸೈ ಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ ಕೊಂದು ಕೊಂದುಗಳೇ ಕುಂದುಗಳೇ ನಿನ್ನೆ ಬರೀ ನಮ್ ಹಿಂದೂ ಕಾರ್ಯಕರ್ತರಿಗೂ ಹೊಡೆದಿರೋದಲ್ಲ ಪೊಲೀಸರಿಗೂ ಹೊಡೆದವ್ರೆ ಅವರು ನಮ್ ಹಿಂದೂಗಳೇ ಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ ಇವತ್ ಯಾರು ಯಾರು ಮಹಿಳೆ ಮೇಲೆ ಯಾರು ಮಹಿಳೆ ಮೇಲೆ ಲಾಠಿ ಚಾರ್ಜ್ ಮಾಡೋರು ಅವ್ರು ಸಸ್ಪೆಂಡ್ ಆಗ ತನಕ ನಾವು ಅವ್ರನ್ನ ಬಿಡೋದ್ ಬೇಡ ಅವ್ರು ಎದ್ದಿ ಕೇಳೋದ ನಾವು ಅಲ್ಲಿ ತನಕ ನಾವು ಬಿಡೋದ್ ಬೇಡ ದಯಮಾಡಿ ಇನ್ನೊಂದ್ ಎರಡು ನಿಮಿಷ ಪ್ರತಾಪ್ ಸಿಂಹ ಅವ್ರು ಬರ್ತಾ ಇದ್ದಾರೆ ಮತ್ತೆ ಇಲ್ಲಿ ಎರಡರಿಂದ ಮೂರು ನಿಮಿಷ ಎಲ್ಲ ನಾವು ದೊಡ್ಡ ಜೊತೆ ಮಾತನಾಡ್ಬಿಟ್ಟು ಒಂದಷ್ಟು ಪಾಂಪ್ ಕರ್ಡ್ಸು ಪ್ರಿಂಟ್ ಮಾಡಿಸಿ ಎಳ್ಳಲ್ಲಿಗೆ ಹಂಚ್ಬೇಕು ಅಂತ ಮಾಡಿದ್ದೀವಿ ಯಾರು ನೀವು ಯಾವ ಅಗ್ನಿಗಳನ್ನ ಎರಡು ನಿಮಿಷ ಸಂದರ್ಭದಲ್ಲಿ ಇದೇ ಮಂಡ್ಯಕ್ಕೂ ಬಂದಿದ್ದೆ ನಾವು ಹೇಳಿದ ಹೊತ್ತು ದಯವಿಟ್ಟು ನೀವು ಈ ಸಾರಿ ಏನಾದ್ರೂ ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ರೆ ಇವತ್ತು ತಗೋತಿದ್ಯಾ ದಯವಿಟ್ಟು ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ ಪೊಲೀಸ್ ನಾನು ಯಾವತ್ತೂ ದೂರಲ್ಲೀಜಾ ಪೊಲೀಸರು ಡೀಜಾ ಬೆಳೆಸ್ತಾ ಇದ್ದೀವಿ ಏನು ನಾವಿಲ್ಲಿಂದ ಏನು ಇಲ್ಲಿಂದ ಸಂಪಾದನೆ ಮಾಡಿಕೊಡ್ತೀವಿ ಅವರು ಕೋಮುಗಳಿಗೆ ಸ್ವಚ್ಛನೆ ಮಾಡಲಿಕ್ಕೆ ದುಡ್ಡು ಕೊಡ್ತಾರೆ ಸಾಧುಗಳಿಗೆ ಒತ್ತಡ ಮುಲ್ಲಾಗ ಮುಲ್ಲಗಳು ಎಲ್ಲಾ ಊರಿಂದ ಯಾರು ಈ ಸ್ಟೂಡೆಂಟ್ ಮಕ್ಕಳು ಎಲ್ಲಿಂದ ಬಂದು